ಉತ್ಸಾಹ ಇದು ಹಡಿ ಹೊತ್ನಾಗ ಹಡಿದು ನೆಳದು ಬಿಡುದು ಅಲ್ಲದು.
ಹೆಂಗ್ರಿಪ್ಪ?
ಜಗತ್ತಿನೊಳಗೆ ಪರಮಾತ್ಮ ಸೃಷ್ಟಿ ಮಾಡಿದ ಕೊಳ್ಳಿ ಹಿಂಗ ಬೆಳಿಬೇಕಾಗ್ಯದ.
ಹೌದು ಹೌದು ಹೌದ್ರಿಪ್ಪ.
ಅದಕ್ಕ ಇವತ್ತು ಈ ಜಾಗನೂರು ಗ್ರಾಮದೊಳಗ ಹೆಣ್ಣ ಗಂಡ ಕಾರ್ಯಕ್ರಮ ಕೇಳೋದ್ ಬಿಟ್ಟು ಈ ವರ್ಷ ಮಾರ್ಗದ ಹಲೋ ಮಾರ್ಗದ ಕಾರ್ಯಕ್ರಮ ಯಾಕಪ್ಪ ಅಂತಂದ್ರ
ಹೌದ್. ಏನ್ ಮಾಡತ್ತಾರಿಪ್ಪ? ಯಾಕ್ರಿಪ್ಪ?
ಇವತ್ತು ಸತ್ಯ ಸಿದ್ಧರಂದ್ರೆ ಅವರು ಹಾವಿನ ಸಹ ಅಲ್ಲಾಗ ಚೋಳಿನ ಸಹ ಕೊಂಡ್ಯಾಗ ಸತ್ಯ ಸಿದ್ಧರ ಆಡಿರ್ತಕ್ಕಂಥ ಮಾತು ತುದಿ ನಾಲಿಗೆ ಮೇಲೆ
ಎಂತವ್ರಿಪ್ಪ? ಹೌದು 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 ಹೌದ್ರಿ ಸರ.
ಸಿದ್ಧರ ಆಡಿದ ಮಾತು ಸುಳ್ಳಾಗಿಲ್ಲ, ಋಷಿ ಆಡಿದ ಮಾತು ಹುಸಿ ಹೋಗಿಲ್ಲ.
ಹೌದು.
ಅಂತ ಸತ್ಯ ಸಿದ್ಧರು ಜಗತ್ತಿನೊಳಗೆ ಸೂರ್ಯ ಚಂದ್ರ ಇರುವವರೆಗೆ ಬಿಳಿ ಗುಡಿ ಕಟ್ಕೊಂಡು ಕೊಂಡ್ಬೇಕಾದ್ರೆ ಸುಮ್ಮನೆ ಅಲ್ಲ ಎಲ್ಲಣ್ಣ.
ಹೌದ್. ಹೌದ್ ಹೌದ್ರಿಪ್ಪ.
ಯೋಗಿನಾದ ಮೋಕ್ಷದ ಯುಗ ಯುಗಗಳಲ್ಲಿ ಭಕ್ತಿಯನ್ನು ಮಾಡಿ ಯೋಗಿ ಹಂಚ್ಕೊಂಡು ಕೈಲಾಸದೊಳಗ ಶಿವ ಪಾರ್ವತಿಯರು ಒಡ್ಡಿರ್ತಕ್ಕಂಥ ಪರೀಕ್ಷೆದೊಳಗ ಪಾಸ್ ಆಗಿ ನನ್ನಪ್ಪಗ ಅಮೋಕ್ಷಿತಗೆ ಶಿವ ಪಾರ್ವತಿಯರು ಹೇಳ್ತಾರು,
ಹೌದ್. ಪಾಸಾಗಿ ಏನಂತ?
ಅಮೋಘಸಿದ್ಧ ಕಲಿ ಕಟ್ಟಿ ಏರಿಯಾದ ಧರ್ಮನ್ಯಾಯ ಸುಳ್ಳಾಗ್ಲಕತ್ತದ, ಮತ್ತೆ ಲೋಕಕ್ಕೆ ಮಾನವರು ಉದ್ಧಾರಕ್ಕಾಗಿಯಪ್ಪ ನೀ ಹೋಗ್ಬೇಕಂತ ಕಾಲಕ್ಕ ಅಮೋಘಸಿದ್ಧ ಮತ್ತೆ ಹೇಳ್ತಾನ, ಯಪ್ಪ ಸರ್ವ ಸಾಹಿತ್ಯವನ್ನು ನನಗೆ ಕೊಟ್ಟ ನನ್ನ ಬೆನ್ನಿಂದ ನೀ ಇರ್ತಾನೆ ಅಂದ್ರ
ಓ. ಹೌದ್. ಮುಂದೆ ಏನಾಗ್ತದ್ರಿ ಸರ? ಏನಂತ ಹೇಳ್ತಾನ್ರಿಪ್ಪ? ಓ. ನಾ ಈಗಿಂದೀಗ ಹೋಗಾಕ ತಯಾರದನು.
ಈಗ ಹೋಗಲಾಕ ತಯಾರದಾನೆ ಅಂದ ಮೇಲತ್ತ ಅಮೋಘಸಿದ್ಧ ಏನು ಸಾಹಿತ್ಯ ಕೊಟ್ರು?
ಹೌದ್. ಏನೇನು ಸಾಹಿತ್ಯ ತರ್ತಾನ್ರಿಪ್ಪ ನಮ್ಮಪ್ಪ?
ಹೋಮದ ಕಂಬಳಿ ನಿಯಮದ ಬೆಟ್ಟ ಮಳಿಕೀಲ ಬೆಳಿಕೀಲ ಬಡವಾಗ ಭಾಗ್ಯ ಬಂದಿಗೆ ಮಕ್ಕಳು ಸಾಲು ಸತ್ತಿಗೆ ಮೇಲ್ ಕಳ್ಸ ಕಂಚಿನಕಾಯಿ ತಳ ಮುತ್ತಿನ ಪಲ್ಲಕ್ಕೆ ನಂದಾದೇವಿಗೆ ನಂದಿ ಕೋಲ ಸಿರಗ ತಲೆಯ ಸಿಹಿ ಬಿರದ ವಡ್ಡಿ ಒಳಗೆ ನಗರ ಬತ್ತ ಮುಂದೆ ನಂದಿ ಹಿಂದೆ ತಂದಿ ಬಯಲು ಬುತ್ತಾಳಿಸುತ್ತ ಸಂಘ ಆಡ್ ತಗೊಂಡು
ಹೌದ್. ಹೌದಾ?
ಕಾಮಧೇನು ಕಲ್ಪವೃಕ್ಷ ತಗೊಂಡು ನನ್ನಪ್ಪ ಕೈಲಾಸವನ್ನ ಬಿಟ್ಟೆ ಎಲ್ಲಣ್ಣ.
ಎಲ್ಲೆಲ್ಲಿ ಬರ್ತಾನ್ರಿಪ್ಪ?
ಮಂದಲಗಿರಿ ಪರ್ವತ, ದ್ರೋಣಗಿರಿ ಪರ್ವತ, ಹಸ್ತಿನಾಪುರ, ಇಷ್ಟಂಗಿ ಹಳ್ಳ, ಮೂಲ ಪೀಠ ಮುಮ್ಮೆಟ್ಟ
ಮುಮ್ಮೆಟ್ಟ.
ಮುಮ್ಮೆಟ್ಟ ಗುಡ್ಡ, ಮೂಲ ಪೀಠ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ ಕಲ್ಲು ಗದ್ದಿಗೆ ಮಾಡಿದ, ಮುಳ್ಳು ಹಾಸಿಗೆ ಮಾಡಿದ, ಹಗ್ಗ ಕೋಲಗಳಿಲ್ಲದೆ ಕಂಬಳಿ ಅಂತರ್ಲೆ ಡೇರಿ ಹೊಡೆದು ಮೂರರ ಮುಂಗಾಡಿ ಹಂಗ ಅರಕೇರಿ ಜಾಲ್ಗೇರಿ ಸಿದ್ದಾಪುರ ನನ್ನಪ್ಪ ಹಾಸಿನಾದ.
ಹೌದು ಹೌದು ಹೌದು. ಹೌದು. ತೆರಿ ಹೊಡೆದು ಮೂರು ಸೀಮೆ ಒಳಗ ಹೌದು.
ಮುಂದೆ ಯೋಗಿನಾದ ಮೋಕ್ಷದ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ಹೊರಗಿನ ಮಕ್ಕಳು.
ಯಾರ್ರಿಪ್ಪ ಅವರು?
ಸತ್ಯ ಸಿದ್ಧರು ಯಾರಿಗೇನ್ ಕೊಟ್ರು, ಯಾರಿಗೇನ್ ಬಿಟ್ರು, ಕಂಬಳಿ ಒಳಗೆ ಏನ್ ತಾಕತ್ತದ, ಭಂಡಾರದೊಳಗೆ ಏನ್ ತಾಕತ್ತದ, ಸತ್ಯ ಸಿದ್ಧತೆಗೆ ಏನು ಸಾಮರ್ಥ್ಯದ
ಅನ್ನೋದನ್ನ ಸಂದಿಗೆ ಸಂದ ಸವಿಸ್ತಾರವಾಗಿ
ಹೇಳುದದ ಎಲ್ಲಣ್ಣ.
ಹೌದು.
ಯಾಕ ಸತ್ಯ ಸಿದ್ಧರು ಮಕ್ಕಳಿಲ್ಲದವ್ರಿಗೆ ಮಕ್ಕಳ ಕೊಟ್ಟಾರ, ಬರಗಾಲ ಬಿದ್ದಾಗ ಕಂಬಳಿ ಬೀಸಿ ಮಳಿ ಕರೆದಾರು, ತುಂಬಿದ ಒಳೆಯಾಗ ಕಂಬಳಿ ಹಾಸಿ ನದಿ ದಾಟ್ಯಾರು.
ಹೌದು ಹೌದು. ಹೌದು.
ಅಂತ ಪವಾಡ ಇದು ಸತ್ಯ ಸಿದ್ಧರು ಸಿದ್ಧಾರ್ಥಿ ಅಂದ್ರ ಸಮುದ್ರ ಇದ್ದಂಗೆಲ್ಲಣ್ಣ.
ಹೌದು ಹೌದ್ರಿ ಸರ.
ಅದಕ್ಕೆ ಈಗಾಗಲೇ ನಮ್ಮ ಕಮಿಟಿ ನಿರ್ಣಾಯಕರಾಗಿರ್ತಕ್ಕಂಥ ಯಾವ ನಮ್ಮ ನಾಗು ಮಾಸ್ತರ ಮಬಲಾಪುರದವರು ಈಗಾಗಲೇ ಒಂದ ಈ ಜಾಗನೂರು ಗ್ರಾಮದ ಕಾರ್ಯಕ್ರಮಕ್ಕೆ ಒಂದು ಚೌಕಟ್ಟು ಹಾಕ್ಯಾರ.
ಹೌದು. ಯಾರ್ರಿ ಸರ? ಏನ್ ಮಾಡ್ಯಾರಿಪ್ಪ? ಹೌದು ಹೌದಲ್ರಿಪ್ಪ.
ಆ ಇವತ್ತು ಹನುಮ ಜಯಂತಿ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದೊಳಗ ಹಾಲು ಮತ್ತದೊಳಗ ಆರು ಪ್ರಶ್ನೆಗಳನ್ನ ಮಾಡಬೇಕು.
ಹೌದು. ಹೌದು. ಹೌದು ಹೌದು.
ಅವು ಎಂತ ಪ್ರಶ್ನೆಗಳು ಮಾಡ್ಬೇಕಪ್ಪ ಅಂತಂದ್ರ, ಎರಡು ವ್ಯಕ್ತಿ ಹೆಸರಿಟ್ಟ, ಎರಡು ನದಿ ಹೆಸರಿಟ್ಟ, ಎರಡು ವಸ್ತುವಿನ ಹೆಸರಿಟ್ಟ ಆರು ಪ್ರಶ್ನೆಗಳನ್ನು ಮಾಡ್ರಂದ್ರ ಆರು ಪ್ರಶ್ನೆಗಳನ್ನ ನಾನು ಈಗ ಬರ್ಕೊಂಡು ಬಂದೀನಿ.
ಎಂತವ್ರಿಪ್ಪ? ಹೌದು.
ಕಮಿಟಿ ಅವರು ಅವ್ರು ಯಾವಾಗ ಪ್ರಶ್ನೆ ಮಾಡತ್ತಲ್ಲ ಅವಾಗ ನಮ್ಮ ಪ್ರಶ್ನೆ ರೆಡಿ ಅದಾವು. ನಮ್ಮ ಕಮಿಟಿ ಅವ್ರಿಗೆ ಹೇಳುದು ಈ ಮಾತ.
ಹೌದು. ಹೌದು ಹೌದು ಹೌದ್ರಿ ಸರ.
ಇನ್ನ ವಿಷಯ ಏನು ಚರ್ಚೆ ಮಾಡ್ರಿ.
ಏನಂತ ಮಾಡ್ರಿ ಅಂದಾರ್ರಿಪ್ಪ?
ಜಗತ್ತಿನೊಳಗೆ ಏಕಪ್ರತಿ ನಿಷ್ಠ ಆಗಿರ್ತಕ್ಕಂಥ, ಏಕಪತಿವ್ರತ ಆಗಿರ್ತಕ್ಕಂಥ ಶ್ರೀರಾಮಚಂದ್ರ ಶ್ರೇಷ್ಠ ಜಗತ್ತಿನೊಳಗೆ ಅವನ ಕೀರ್ತಿ ಹೆಚ್ಚಿಂದದನು ಏನ ಹನುಮಂತನ ಕೀರ್ತಿ ಹೆಚ್ಚಿಂದದನು?
ಹೌದು ಹೌದು. ಹೌದು ಹೌದು.
ಇಲ್ಲಿ ಹನುಮಂತ ಸುಮಾರ, ರಾಮ ಸುಮಾರ ಅಂತಲ್ಲ.
ಅಲ್ಲ ಅಲ್ರಿಪ್ಪ.
ಹನುಮಂತ ಹೆಂಗ ಹುಟ್ಟಿದ, ಹನುಮಂತನ ಏನ್ ಇತಿಹಾಸ ಅದ?
ಹೌದು.
ರಾಮ ಹೆಂಗ ಹುಟ್ಟಿದ, ರಾಮ ಹುಟ್ಟಬೇಕಾದ್ರೆ ಹಿಂದೆ ಏನ್ ಅವತಾರ ಇತ್ತು? ನಮ್ಮ ನಾಗು ಮಾಸ್ತರ್ ಅವ್ರು ಬಹಳ ಶಾನೆ ಆದವರು.
ಹೌದು. ಏನ್ರಿಪ್ಪ ಅದು?
ಹೇಳತ್ತಾಗ ಹೇಳಿದ್ರು ಅವರು, ಆ ರಾಮ ಹುಟ್ಟುಕ್ಕಿಂತ ಹಿಂದೆ ಮೊದಲೇ ಎತ್ತ ಅವತಾರ ಇತ್ತು?
ಸರಿ ಸರಿ, ಅಲ್ಲಿ ಯೂಟ್ಯೂಬ್ ಮುಂದೆ ನಿಮ್ಮದು ಹಿಂದಿಂದ ಕಾಣಕತೈತಿ.
ಏಯ್
ಅಲ್ಲಿ ಅಲ್ಲಿ ಸೈಡ್ ಸೈಡ್
ಹಾ, ಓಕೆ ಅಣ್ಣ.
ಏಯ್
ಸೈಡ್
ಏ ಹೇಳ್ರಿ ಸರ್, ಹೇಳ್ರಿ ನೀವು.
ಅದು ಸೈಡ ರೀ, ಸೈಡ ರೀ, ಸೈಡ ಸೈಡ ಸೈಡ್ ಸೈಡ್.
ಸ್ಯಾಡ್ ಯೂಟ್ಯೂಬ್ ಚಲೋ ಐತಲ್ಲಿ.
ಏಯ್ ಕೊಂಡು ಮರ ಹೇಳಿ ಕರ್ಸ್ಯಾರ ಮಾತಾಡತ್ತಾರ.
ಆಡ್ನು ಆಡ್ನು ಹೋಗುವಾಗ
ಕಾಕ ಇಲ್ಲೇ ಇಟ್ಟು ಕಾಡತ್ತದ, ಮನ್ಯಾಗ ಎಟ್ಟು ಕಾಗಾಲ ಇರ್ಬೇಕು ನಿಂದ.
ಏಪ ಕೊಂಡು ಕೊಂಡು ಲೇವ.
ಮನ್ಯಾಗ ಬಾಳ ಐತೊಂದು ಅವತಾರ.
ಹಾ, ಆತ್ ಕಾಕ, ಸಮಾಧಾನ, ನೀ ಸಮಾಧಾನ ತಗೊಂಡ್ರೆ ನಮಗ್ ಚಲೋ ಆಗ್ತೈತಿ. ಯಾಕಂದ್ರೆ ಮಹಾತ್ಮ ಹಾಡಾರ ಮುಂದೆ ಗದ್ಲ ಮಾಡಬಾರ್ದು, ಊದಾರ ಮುಂದೆ ಹುಂಚಿಕಾಯಿ ತಿನ್ಬಾರ್ದು.
ಯಾಕ್ರಿಪ್ಪ?
ಊದಾರ ಮುಂದೆ ಹುಂಚಿಕಾಯಿ ತಿಂತಾರೆ, ಪೀಪ್ ತುಂಬ ಬರೇ ಉಗುಳ್ ತುಂಬಿ ಬುರ್ರ ತವಾಸ್ ಬರ್ತೈತಿ ತಿಳಿಯದಂಗ.
ಹೌದು, ಹಾಡಾರ ಮುಂದೆ ಎಬ್ಬಿಸಿದ್ರ.
ಹಾಡಾರ ನಾವು ಮಾತಾಡ್ತಕ್ಕಂಥ ವಿಷಯದ ಲಕ್ಷ್ಯ ಬ್ಯಾರೆ ಕಡೆ ಹೋಗ್ತತಿ, ನಾವು ಮಾತಾಡೋದು ನಿಮ್ಗೆ ತಿಳಿಯಂಗಿಲ್ಲ.
ಹೌದು ಹೌದು.
ಅದಕ್ಕ ಎಲ್ಲ ಇವತ್ತು ನಮ್ಮ ಸಿರುಕಿನಲ್ಲಿ ಸಕುಬಾಯಿ ಅವರು ಯಾವ ವಿಷಯ ಹಿಡ್ದಾರತ್ತಂದ್ರ,
ಯಾವ್ದು ಹಿಡ್ದಾರಿಪ್ಪ?
ರಾಮನ ಅವತಾರ ಹಾಸು ಹನುಮಂತ ಮಾಸ್ತರ್ಗಿರ್ಲಿ, ಹನುಮಂತನ ಪಾಲ ನಮಗಿರ್ಲಿ ಅಂತ ಹೇಳಿ ಇವತ್ತು ಹನುಮಂತನ ವಿಷಯವನ್ನ ಹಿಡಿದಾರ
ಹೌದು. ಹೇಳಿ. ಹನುಮಂತ ಹೆಂಗ್ ಹುಟ್ಟಿದ ಅನ್ನೋದನ್ನ ಹೇಳ್ಯಾರ.
ಹೇಳಾರು.
ಹೌದ್
ಇವತ್ತು ರಾಮ ಹುಟ್ಟಬೇಕಾದ್ರ ರಾಮಂದ ಎಲ್ಲ ಏಳನೇ ಅವತಾರ.
ಹೌದು ಹೌದ್ರಿಪ್ಪ.
ಹಿಂದಕ್ಕ ರಾಮ ಹುಟ್ಟಬೇಕಾದ್ರೆ ಹಿಂದ ಆರು ಅವತಾರಗಳಾಗ್ಯಾವು.
ಯಾವ್ಯಾವ್ರಿಪ್ಪ ಅವು?
ಮಚ್ಚ ಅವತಾರ, ಕುರ್ಮ ಅವತಾರ, ವರ ಅವತಾರ, ವಾಮಣ್ಣ ಅವತಾರ, ನರಸಿಂಹನ ಅವತಾರ, ರಾಮ್ ಪರಶುರಾಮನ ಅವತಾರ, ಏಳನೇ ಅವತಾರ ರಾಮನ ಅವತಾರ.
ಹೌದು ಹೌದು.
ಏಳು ಏಳನೇ ಅವತಾರದೊಳಗ ರಾಮ ಆಗಿ ಹುಟ್ಟಿ, ರಾಮ ಆಗಿ ಹುಟ್ಟಬೇಕಾದ್ರೆ ರಾಮನ ತಾಯಿ ತಂದೆ ಯಾರು?
ಹೌದ್. ಯಾರಿಪ್ಪ?
ತಂದೆ ದಶರಥ ಮಹಾರಾಜ.
ಹೌದ್.
ದಶರಥ ಮಹಾರಾಜಾಗ ಮೂರು ಮಂದಿ ಹೆಂಡ್ರು.
ಅವು ಮೂರ್ ಮಂದಿನ ಆಗ್ಯಾರ.
ಅವ್ ಮೂರು ಮಂದಿನ ಆದ್ರೆ ನಿನ್ಗ್ಯಾಕ ತ್ರಾಸ ಆತ?
ಇವ್ ನಮ್ಮ ಇಮ್ಯಾಗ ಒಂದಾಗಿ ಆಡ್ತಿದ್ ಪರ್ವಲ್ಲ.
ಮತ್ತ ಹತ್ತೊಂಬತ್ತ ಇಪ್ಪತ್ತ ಕಾರ್ಯಕ್ರಮ ಮಾಡಿದ ದಿನ ಡೋಲ್ ತಗೊಂಡ್ ಹೋದ ಮತ್ತೆ ಹಿಂಗೆ ಆಗುದು.
ಹೌದು.
ಅದಕ್ಕ ಮೂರು ಮಂದಿ ಹೆಂಡ್ರು.
ಹೌದ್.
ಯಾರು ದಶರಥ ಮಹಾರಾಜಾಗ? ಕೌಶಲ್ಯ, ಕೈಕೈ, ಸುಮಿತ್ರೆ.
ಹೌದ್ ಹೌದ್ ಹೌದ್ರಿಪ್ಪ.
ಮೂರು ಮಂದಿ ಮಕ್ಕಳು ದಶರಥ ಮಹಾರಾಜಾಗೆಲ್ಲಣ್ಣ.
ಹೆಂಡ್ರು.
ಮೂರು ಮಂದಿ ಹೆಂಡ್ರು.
ಹೌದ್.
ಆ ಮೊದಲನೇದಕ್ಕೆ ಮಗ
ಯಾರಿಪ್ಪ? ಕೌಶಲ್ಯದೇವಿ.
ಕೌಶಲ್ಯ ದೇವಿಯ ಮಗ ಯಾರು? ರಾಮ, ಶ್ರೀರಾಮಚಂದ್ರ ಪ್ರಭು.
ಶ್ರೀರಾಮಚಂದ್ರ ಪ್ರಭು. ಹೌದು ಹೌದು.
ಕೈಕೈಯ ಮಗ ಯಾರಪ್ಪ ಅಂತಂದ್ರ ಕೈಕೈಯ ಮಗ ಭರತ.
ಯಾರಿಪ್ಪ? ಹೌದು ಹೌದು.
ಇನ್ನ ಸುಮಿತ್ರೆಯ ಮಕ್ಕಳು ಯಾರಪ್ಪ ಅಂದ್ರ ಲಕ್ಷ್ಮಣ ಮತ್ತು ಶತ್ರುಘ್ನ.
ಹೌದು ಹೌದು.
ಒಟ್ಟು ದಶರಥ ಮ- ಮಹಾರಾಜಾಗ ನಾಲ್ಕು ಮಂದಿ ಮಕ್ಕಳು ಎಲ್ಲಣ್ಣ.
ಹೌದು ಹೌದು. ಭರತ ಶತ್ರುಘ್ನ.
ನಾಲ್ಕು ಮಂದಿ ಮಕ್ಕಳೊಳಗ ಎಲ್ಲಣ್ಣ, ನಾಲ್ಕು ಮಂದಿ ಮಕ್ಕಳು ಹುಟ್ಟಿ ಬಂದ್ರು.
ಹೌದ್.
ನಾಲ್ಕು ಮಂದಿ ಒಳಗ ಹಿರಿ ಮಗ ಶ್ರೀರಾಮಚಂದ್ರ ಪ್ರಭು.
ಹೌದ್. ಹೌದು.
ಹಿಂಗ ಆ ಏಳನೇ ಅವತಾರದೊಳಗ ಶ್ರೀರಾಮಚಂದ್ರ ಆಗಿ ಹುಟ್ಟಿ ಬಂದು ಮುಂದ ಇವನ ಪವಾಡ ಏನಾಗ್ತದ, ಏನು ಇತಿಹಾಸ ಮಾಡ್ತಾನ?
ಹೌದ್. ಬಂದು ಹೌದ್. ಹೌದ್.
ಯಾಕಪ್ಪ ಅಂತಂದ್ರ ಐದು ಸಾವಿರದ ಒಂದ ನೂರ
ಹೌದ್ ಹೌದ್.
ಕಮಿಟಿ ಅವರ ಈ ಕಾಕ ಒಂದ್ ಸ್ವಲ್ಪ ಸಮಾಧಾನ ಮಾಡ್ಸ್ರಿ.
ಈಗ ಆಗ ಪೈಸೆ ಅಲ್ಲಿ ಹೋಟೆಲ್ದಾಗ.
ಏನ್ ಹೇಳ್ತಿ?
ಏ, ಬಡಿಬೇಡ್ರಿ ಬಡಿಬೇಡ್ರಿ ಬಡಿಬೇಡ್ರಿ.
ಹಲೋ.
ಹೌದ್.
ಶ್ರೀರಾಮ.